C times ನ್ಯೂಸ್ಗೆ ಸ್ವಾಗತ.
ನಗರದ RL Jalappa hospital ಅಲ್ಲಿ ನ್ಯೂಕ್ಲಿಯರ್ ಡಾಕ್ಟರನ್ನು ಪರಿಶೀಲನೆ ಮಾಡಿ ಈ ಶಿಬಿರವನ್ನು ಮಾಡಲಿಕ್ಕೆ ಬಂದಿದ್ದಾರೆ. ಅದಕ್ಕೆ ಅದರಲ್ಲಿ ವಿಶೇಷವಾಗಿ BP, sugar, ECG ಮತ್ತು ಎಲ್ಲ ಸೌಲಭ್ಯಗಳನ್ನು ಬಸ್ ಒಳಗಡೆ ಮಾಡ್ತಾ ಇದ್ದಾರೆ. ಅದಕ್ಕೆ ಉಚಿತವಾಗಿ ಔಷಧಿಗಳನ್ನು ನಾವು ಕೊಡೋಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಇದರಲ್ಲಿ ನಮ್ಮ 40 ವರ್ಷಗಳಿಂದ ನಮ್ಮ ಈ ಸಂಸ್ಥೆಗೆ ಸಹಕಾರ ಮಾಡಿದ್ರಲ್ಲಿ ಇಲ್ಲಿ ಎಲ್ಲ ಜನ ಇದ್ದಾರೆ. ನಮ್ಮ ಕೋಲಾರ ನಗರದ್ದು, ನಮ್ಮ ದರ್ಗಾ ಮೊಹಲ್ಲ ಎಲ್ಲ ಮುಖಂಡರು ಸೇರಿ ಇದ್ದಾರೆ. ಅದರಲ್ಲಿ ನಮ್ಮ ಅಮ್ಜದ್ ಪಾಷಾ, ಮಖ್ತಿಯಾರ್ ಸಾಬ್, ತಾಸೀರ್, ನಮ್ಮ ಅಕ್ಬರ್ ಸಾಬ್ರು, ನಮ್ಮ ಕ್ಯಾಶಿಯರ್ ಫಯಾಜ್ ಸಾಬ್ರು, ನಮ್ಮ ಅಧ್ಯಕ್ಷರು ಸಾದಿಕ್ ಸಾಬ್ರು, ನಮ್ಮ ಸದಸ್ಯರು ಹಾಶಮ್ ಸಾಬ್ರು, ನಮ್ಮ ಇನ್ನೊಬ್ಬರು ಮುಖಂಡರು ಎಲ್ಲ ಸೇರಿ ಇದರಲ್ಲಿ ಇನ್ನೂ ವಿಶೇಷವಾಗಿ ಮುಖಂಡರು ಸೇರಿ ನಮಗೆ ಸಹಕಾರ ಮಾಡ್ತಾ ಇದ್ದಾರೆ. ನಾವು ಇನ್ನೂ ಮುಂದೆ ನಾವು ಇನ್ನೂ ಒಳ್ಳೆ ಕ್ಯಾಂಪ್ಸ್ ಮಾಡಿ ಬಡವರಿಗೆ ಉಚಿತವಾಗಿ ಸೌಲಭ್ಯ ಆಗಬೇಕು ಅಂತ ನಮ್ಮದು ಉದ್ದೇಶ ಅಷ್ಟೇ. ನಮಸ್ಕಾರ, thank you.
ಸರಿ, ಸರ್, ಈಗ ನಿಮ್ಮ ಭಾಗ ನಿಮ್ಮ
ಯಾಕಂದರೆ ನಾವು ಯಾವಾಗಲೂ ಹ್ಯಾಂಡ್ಸ್ ಅಪ್ ಆಗಿರ್ತೀವಿ. ಬಡವ್ರಿಗೋಸ್ಕರ ನಮ್ಮ ಸಂಸ್ಥೆಯಿಂದ ಯಾವಾಗಲೂ ಯಾವ ಕಾರಣಕ್ಕೆ ನಾವು ಕಾಲಾವಕಾಶ ನೋಡಲ್ಲ. ಅದಕ್ಕೆ ಇಮಿಡಿಯೇಟ್ ಆಗಿ ನಾವು ಆ್ಯಕ್ಷನ್ ತಗೊತೀವಿ. ಅದಕ್ಕೆ 3 ದಿವಸ ಆಯಿತು. 3 ದಿವಸ ಒಳಗಡೆ ಈ ಕ್ಯಾಂಪ್ ಸಕ್ಸಸ್ ಮಾಡೋದಕ್ಕೆ ನಾವು ವ್ಯವಸ್ಥೆ ಮಾಡಿದ್ದೀವಿ ಸರ್.
ಸರ್, ಮುಂದಿನ ದಿನಗಳಲ್ಲಿ ನೀವು ಅತಿ ಹೆಚ್ಚು ಕ್ಯಾಂಪ್ಗಳನ್ನು ಮಾಡುವ ಅವಶ್ಯಕತೆ ಏನಾದರೂ ಮಾಡ್ತಾ ಇದ್ದೀರಾ?
ನಮಗೆ ಅನುಭವ 25 ವರ್ಷಗಳಿಂದ ಇದೆ. ಎಲ್ಲ ಕ್ಯಾಂಪ್ ಎಲ್ಲ ಥರ ನಾವು ಮಾಡಿದ್ದೀವಿ. ಇನ್ನು ಯಾವ್ಯಾವ ಸೌಲಭ್ಯ ಬರುತ್ತೆ ಆ ಪ್ರಕಾರ ನಾವು ಮಾಡ್ತೀವಿ.
ಹೌದಾ sir? Thank you sir.
Thank you. ನಮಸ್ಕಾರ ಎಲ್ಲ ಕೋಲಾರ ಮಹಾಜನರಿಗೆ. ನಮ್ಮ ಒಂದು ವಿಶೇಷವಾಗಿ ಸೂಚನೆ ಏನಂದರೆ, ಫಾರೂಕಿಯ ಮದಾರಿಯ ಬೈತುಲ್ ಮಾಲ್ ಸತತವಾಗಿ 40 ವರ್ಷಗಳಿಂದ ಬಡವ್ರಿಗೋಸ್ಕರ ಸಹಾಯ ಮಾಡ್ಕೊಂಡು ಬರ್ತಾ ಇದೆ. ನಮ್ಮ ಸಂಸ್ಥೆಯಿಂದ ಸುಮಾರು 25 ವರ್ಷಗಳಿಂದ ಆರೋಗ್ಯ ಬಗ್ಗೆ ವಿಚಾರಣೆ ಮಾಡಿ ಕಣ್ಣಿನ ಉಚಿತ ಆಪರೇಷನ್ ಕ್ಯಾಂಪ್ ಮತ್ತು ಜನರಲ್ ಹೆಲ್ತ್ ಕ್ಯಾಂಪ್ ಅನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ಅದರಲ್ಲಿ ನಮಗೆ ದೇವ್ರ ದಯೆಯಿಂದ ಸತತವಾಗಿ ನಮಗೆ ಎಲ್ಲ ಸಹಕಾರ ಸಿಕ್ಕಿದೆ. ಇದೊಂದು ವಿಶೇಷವಾಗಿ ಇವತ್ತು ಇಂದು ನಮ್ಮ ಕೋಲಾರ ನಗರದ RL Jalappa hospital ಇಂದ ಒಂದು ಮೊಬೈಲ್ ಕ್ಯಾಂಪ್ ಅನ್ನು ನಾವು ಮಾಡಿದ್ದೀವಿ. ಇದರಲ್ಲಿ ವಿಶೇಷವಾಗಿ ಹೈಜಿನಿಕ್ ಕ್ಯಾಂಪ್ನಲ್ಲಿ ಫ್ರೀ ಉಚಿತವಾಗಿ BP
वबरकातुहू।
इसके साथ आया
ये दो बात
स्टेटमेंट ले ले, रनोज भाई, स्टेटमेंट ले ले इनका। स्टेटमेंट दे दो।
ಹೇಳಿದ್ದಾರೆ. ಇವಾಗ ನಮಗೆ ಉರ್ದುನಲ್ಲಿ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟರೆ ನಾನು ಉರ್ದುನಲ್ಲಿ. अस्सलाम वालेकुम, ಎಲ್ಲರಿಗೂ ನಮಸ್ಕಾರ. आज यहाँ पर दरगाह शाही मोहल्ले में जो मदरसा बहरुल उलूम है, शाही मस्जिद के अपोजिट में एक अच्छी, बहुत अच्छी कैंप का मुकर्रर किया गया है। यहाँ पर RS में माशाअल्लाह ये फॉरेन कंट्री में देखा जाता था, आज हमें यहाँ पर हिंदुस्तान में, उसके ऊपर कोलार में और उसमें दरगाह मोहल्ले में आज देखने का मौका मिला है। मैं तमाम यहाँ पर जितने भी यहाँ पर लोग, हमारे मोहल्ले के बड़े लोग यहाँ पर आप आए हुए, तमाम का मैं तहे दिल से शुक्रिया अदा करता हूँ। और ये कैंप फारूकिया मदारिया बैतुल माल की ज़ेर निगरानी में किया जा रहा है। मैं तमाम से गुजारिश करूँगा कि इस कैंप से फ़ायदा उठाए और हम लोगों को और जालप्पा हॉस्पिटल वालों को शुक्रिया का मौका इनायत फरमाए। और इंशाअल्लाह चेकअप के बस में ही वो फार्मेसी का भी इंतज़ाम है, जिसको भी BP, sugar और दूसरे जितने भी बीमार हैं, उसके दवाएं भी फ्री दिया जाएगा।
कितने बजे से कितने बजे तक?
ये अब 10:30 बजे से दोपहर 2 बजे तक इंशाअल्लाह रहेगी। हम डॉक्टर निखिल।
सर, बन्नी। डॉक्टर कार्तिक।
कार्तिक, डॉक्टर कार्तिक साहब यहाँ पर मौजूद है। ये जालप्पा हॉस्पिटल में सर्जन है और
ನಮಸ್ಕಾರ. ಇಲ್ಲಿ ಜಾಲಪ್ಪ ಹಾಸ್ಪಿಟ್ಲಿಂದ ಬಂದಿರೋದು ನಾವು. ನಮ್ಮ ಹೆಸರು ಕಾರ್ತಿಕ್, ಮೆಡಿಕಲ್ ಆಫೀಸರು. ಇಲ್ಲಿ ಅರೇಂಜ್ ಮಾಡಿರೋದು ಶಾರುಖ್ ಅಹ್ಮದ್ ಅವರು ಅರೇಂಜ್ ಮಾಡಿದ್ರು ಇಲ್ಲಿ ಕ್ಯಾಂಪ್ ನಮ್ಗೆ. ಇದು ಕೋಲಾರಲ್ಲಿ ಹಾಕಿರೋದು ನಾವು ಕ್ಯಾಂಪು ಕ್ಲಾಕ್ ಟವರಲ್ಲಿ. ಇಲ್ಲಿ ನಾವು BP, sugar, ECG ಮತ್ತು ರಕ್ತ ಎಷ್ಟಿದೆ, ರಕ್ತ ಪರೀಕ್ಷೆ ಎಲ್ಲ ಮಾಡ್ತೀವಿ. ಎಲ್ಲರೂ ಬಂದು ತೋರಿಸ್ಕೋಬೇಕು. ಇದು ಏನು ಬೆನಿಫಿಟ್ ಅಂದರೆ, ನಿಮ್ಮ ಕಾಯಿಲೆಗಳಿದೆಯಾ ಇಲ್ಲ ಅಂತ ಗೊತ್ತಾಗ್ತದೆ. ಗೊತ್ತಾಗ್ಸ್ಬಿಟ್ಟು ಅದಕ್ಕೆ ಇಲ್ಲೇ ಟ್ರೀಟ್ಮೆಂಟ್ ನಾವು ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿ ಟ್ರೀಟ್ಮೆಂಟ್ ಕೊಡೋಕ್ಕಿಲ್ಲ ಆಪ್ಷನ್ ಇಲ್ಲ ಅಂದರೆ ಕೋಲಾರ ನಮ್ಮದು ಜಾಲಪ್ಪ ಹಾಸ್ಪಿಟ್ಲ್ ಹೋಗಿ ಅಲ್ಲಿ ತೋರಿಸ್ಕೊಂಡು ಆಪ್ರೇಷನ್ ಏನಾದ್ರು ಬೇಕಾಯ್ತಂದರೆ ಎಲ್ಲ ಫ್ರೀ ಮಾಡಿಸ್ಕೊಳ್ತೀವಿ. ಎಲ್ಲ ಆಪ್ರೇಷನಿಂದ hospital charge, doctor charge, scanning ಎಲ್ಲ ಫ್ರೀ ಮಾಡ್ತಾರೆ. ನೋಡಿಬಿಟ್ಟು ಪೇಷಂಟ್ ಹೆಲ್ತ್ ಮುಖ್ಯ, ಅದಕ್ಕೋಸ್ಕರನೇ ಈ ಥರ ಕ್ಯಾಂಪ್ ನಾವು ಸ್ಟಾರ್ಟ್ ಮಾಡಿರೋದು.
ಸರ್, ನಿಮ್ಮ ಹಾಸ್ಪಿಟ್ಲಿಂದ ಎಷ್ಟು ಡಾಕ್ಟರ್ ಬಂದಿದ್ದೀರಿ ನೀವು? ಎಷ್ಟು ಜನ?
ಎರಡು ಡಾಕ್ಟರ್ ಬಂದಿದ್ದಾರೆ.
ಹೌದಾ? ಏನೇನು ತಪಾಸಣೆ ಮಾಡ್ತೀರಾ ಇಲ್ಲಿ ವಿಶೇಷವಾಗಿ?
ಆ ಥರ. ಇಲ್ಲಿ ನಾವು ಅದೇ ಎಲ್ಲ ಮಾಡ್ತೀವಿ, BP ಎಲ್ಲ.
BP, sugar.
सामने बस कने।
बस कने।
नहीं।
Thank you, sir.
Carry on. Carry on.
बहुत सारे पहला है, बहुत सारे सबके बस की नहीं है। मैं तो तुमने परसों बोला।
नहीं, नहीं, नहीं।
ಓಕೆ, பண்ணுங்க, பண்ணுங்க. ಒಂದ್ಸಲ ಚೆಕ್ ಮಾಡಿಸ್ಕೊಳ್ಳಿ. ಸ್ಟಾರ್ಟ್ ಮಾಡ್ತೀವಿ.
ಸರ್, ಜನರಿಗೆ ಕಣ್ಣಿನ ತಪಾಸಣೆ ಜಾಸ್ತಿ ಇದೆ, ಅದ್ರ ಬಗ್ಗೆ.
ಅದು ನೋಡ್ತೀವಿ. ಇಲ್ಲಿ ನೋಡಿಬಿಟ್ಟು ಅವ್ರಿಗೇನೋ ಆಪರೇಷನ್ ಬೇಕಾಯಿತು, ಫರ್ದರ್ ಮ್ಯಾನೇಜ್ಮೆಂಟ್ ಟ್ರೀಟ್ಮೆಂಟ್ ಬೇಕಂದರೆ ಅವ್ರ ಕಾಲೇಜ್ ಕಳಿಸ್ತೀವಿ ಇಲ್ಲಿಂದ.
Thank you.
Travels ಬಂದಿರೋದು ಇದು ಚೆನ್ನಾಗಿರ್ತದೆ ಇದು.
ಇನ್ನೊಂದು ಅದರ ಮೇಲೆ ಇನ್ನೊಂದು ಏನಂದ್ರೆ ಫ್ರೀ ಮೆಡಿಸಿನ್ ಕೂಡ ಕೊಡ್ತಾರೆ.
ಫ್ರೀ ಮೆಡಿಸನ್ ಕೊಡ್ತಾ ಇದ್ದಾರೆ. BP sugar ಇರೋರಿಗೆ, ಜನರಲ್ ಕೇಸಸ್ ಏನಾದರೂ ಬಂದರೆ ಜ್ವರ, ಕೆಮ್ಮು, ನೆಗಡಿ ಅಂತ ಫ್ರೀ ಟ್ರೀಟ್ಮೆಂಟ್ ಫಿಸಿಷಿಯನ್ ಇಬ್ಬರು ಬಂದಿದ್ದಾರೆ. ಅದಕ್ಕೆ ಟ್ರೀಟ್ಮೆಂಟ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ.
ಸರ್, ಇನ್ನೊಂದು ಇವರು OPD card ಮಾಡಿದ್ದಾರೆ ಜಾಲಪ್ಪ ಹಾಸ್ಪಿಟಲ್.
ಓಕೆ.
ಆ ಥರ ಯಾರ್ದಾರ ಎಮರ್ಜೆನ್ಸಿ ಆಪರೇಷನ್ ಇದು ಇದ್ರೆ ಅದು ಕೂಡ ಫ್ರೀ ಆಗ್ತಾರೆ ಅಂತ ಹೇಳ್ತಾರೆ.
ಹಾಂ, ಅದು ಮಾಡ್ತಾರೆ. ಅಂಡರ್ ABRK ಏನಾದರೂ ಅಂಡರ್ ABRK plus ಇದು ಇದ್ದರೆ, BPL card ಇದ್ದರೆ ಅವ್ರು ಫ್ರೀ ಆಗಿ ಮಾಡ್ಕೊಡ್ತಾರೆ.
बहुत अच्छा, अच्छा जालप्पा साहब के तरफ से बहुत अच्छा काम हो रहा है।
Thank you, sir.
तो सबसे बड़ी बात OPD card बना रही है सर। अगर किसी भी इमरजेंसी ऑपरेशन की ज़रूरत पड़ी तो ये कार्ड ले जाके दिखा तो फ्री कर
फ्री कर।
बहुत अच्छा है।
Thank you, sir.
Thank you.
Sir, उनका परिचय कर सर का है सर।
क्या डॉक्टर साहब, कैसा अंदर कैसा इंस्ट्रूमेंट पूरा?
हाँ, गया। हाँ, सब अच्छा है। इमरजेंसी को आते हैं, आर्मी चेकअप कर रही चेकअप करते और इमरजेंसी करते भी वो तो आन में खून करता है, वो चेकअप कर रही और मैं वहाँ जाकर पूछने में दो फिजिशियन आप बोली और ECG भी कर रही वहाँ। और दूसरा कहते भी प्रॉब्लम है तो वैसा भी कॉम्प्लिकेट है तो उन्होंने मेडिकल कॉलेज को रेफर करके वहाँ पूरा भी फ्री करके उनको बोली।
ಇನ್ನೊಂದು ಡಾಕ್ಟರ್ ಸಾಹೇಬ್, ಇದು ಈ ವಾಹನ ಇದೆ ಅಲ್ಲ, RL Jalappa mobile hospital ಅಂತ ಬಂದಿದೆ. ಇದರ ಬಗ್ಗೆ ಏನು ನಿಮ್ಮ?
ಇದು ಇಂಥದ್ದು ರಿಪೀಟೆಡ್ ಮಾಡ್ತಾ ಇದ್ರೆ ಚೆನ್ನಾಗಿರ್ತದೆ, ಪೇಷಂಟ್ಸ್ಗೂ ಚೆನ್ನಾಗಿರ್ತದೆ, ನಿಮಗೂ ಅನುಕೂಲ ಆಗುತ್ತೆ, ಪೇಷಂಟ್ಸೂ ಸ್ವಲ್ಪ ಅವಾಯ್ಡು ಆಗುತ್ತೆ. ಆದರೆ ತೊಂದರೆ ಏನೂ ಇರಲ್ಲ, ಯಾಕಂದರೆ ಎಮರ್ಜೆನ್ಸಿಗೆ ಎಲ್ಲ ECG ಇರ್ತದೆ, ಮತ್ತು ಕಾರ್ಡಿಯಾಕು ನೋಡ್ತಾರೆ ಫಿಸಿಷಿಯನ್ನು. ಹಂಗೆ ಏನಾದರೂ ಜಾಸ್ತಿ ಪ್ರಾಬ್ಲಮ್ಸ್ ಇದ್ದರೆ ಅಂದ್ರೂ ಅವರೇ ಕರ್ಕೊಂಡೋಗಿ ಎಲ್ಲ ಟ್ರೀಟ್ಮೆಂಟನ್ನು ಫ್ರೀಯಾಗಿ ಮಾಡ್ಕೊಡ್ತೀನಿ ಅಂತ ಅವ್ರು ಹೇಳ್ತಾರೆ.
ಅಂದ್ರೆ ಭಾಳ ಒಳ್ಳೆ.
ಹಾಂ, ಒಳ್ಳೆಯದು ಇದು. ಮೊಬೈಲ್.